ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ 7th pay commission ಮೊನ್ನೆ ಏನು ರಿಪೋರ್ಟ್ ಕೊಟ್ಟಿದೆ, ಆ 7th pay ಕಮಿಷನ್ನಲ್ಲಿ ಸ್ಪೆಷಲ್ ಪೇ ಮತ್ತು ಸ್ಪೆಷಲ್ ಅಲೋಯನ್ಸ್ ಬಗ್ಗೆ ಎಷ್ಟು ಹೆಚ್ಚಳವಾಗಿದೆ, ನಗರ ಪರಿಹಾರ ಭತ್ಯೆ ಇರ್ಬೋದು, TA ಇರ್ಬೋದು, DA ಇರ್ಬೋದು, ಸಮವಸ್ತ್ರ ಭತ್ಯೆ ಇರ್ಬೋದು, ಇತರೆ ಭತ್ಯೆಗಳ ಎಷ್ಟು ಹೆಚ್ಚಳ ಆಗಿದೆ ಅಂತ ವಿವರವಾದ ಮಾಹಿತಿನ ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, 2 ವರ್ಷಗಳ ಸತತ ಹೋರಾಟದ ಫಲವಾಗಿ 7th pay commission ರಿಪೋರ್ಟನ್ನು ಗೌರ್ಮೆಂಟಿಗೆ ಸಬ್ಮಿಟ್ ಮಾಡಿದೆ. 27.5% ಫಿಟ್ಮೆಂಟನ್ನು ಕೊಡಬೇಕು ಅಂತ ಹೇಳಿ ತನ್ನ ರಿಪೋರ್ಟ್ನಲ್ಲಿ ಶಿಫಾರಸು ಮಾಡಿದೆ. ಈ 7th pay commission ರಿಪೋರ್ಟ್ನಲ್ಲಿ ಶಿಫಾರಸು ಮಾಡಿರೋ ಅಂಶಕ್ಕೆ ಸಂಬಂಧಪಟ್ಟ ಹಾಗೆ DA ಬಗ್ಗೆ ಕೇಳಿದ್ದೀವಿ, ಫಿಟ್ಮೆಂಟು ಪ್ರತಿಯೊಂದರ ಬಗ್ಗೆ ಕೇಳಿದ್ದೀವಿ. ಆದರೆ ಸ್ಪೆಷಲ್ ಅಲೋವೆನ್ಸ್ ಬಗ್ಗೆ ಯಾವ್ಯಾವ ರೀತಿ ರೆಕಮೆಂಡೇಶನ್ ಮಾಡಿದೆ, ಅದು ಸರ್ಕಾರಿ ನೌಕರರಿಗೆ ಉಪಯೋಗ ಆಗತ್ತಾ, ಇದ್ರ ಬಗ್ಗೆ ವಿವರವಾದ ಮಾಹಿತಿನ ತಿಳ್ಕೊಳ್ಳೋಣ. ನಾವು 7th pay ಕಮಿಷನ್ನಿಗೆ ಈ ಸ್ಪೆಷಲ್ ಅಲೋವೆನ್ಸ್ಗಳನ್ನು ಜಾಸ್ತಿ ಮಾಡೋದ್ರ ಬಗ್ಗೆ ಮನವಿಯನ್ನು ಸಲ್ಲಿಸಿದ್ದು, ಆ ಮನವಿಯನ್ನು ಕೆಲವೊಂದನ್ನು ಪರಿಗಣಿಸಿದರೆ ಕೆಲವೊಂದು ಪರಿಗಣಿಸಿಲ್ಲ. ಸ್ನೇಹಿತರೆ, ಅದರಲ್ಲಿ ನಗರ ಪರಿಹಾರ ಭತ್ಯೆ BBMP ವ್ಯಾಪ್ತಿ ಅಂದರೆ ಬೆಂಗಳೂರು ವ್ಯಾಪ್ತಿಯಲ್ಲಿ ಎ ಮತ್ತು ಬಿ ವರ್ಗದ ನೌಕರರ ಮಾಸಿಕ ನಗರ ಪರಿಹಾರ ಭತ್ಯೆಯನ್ನು 600 ರೂಪಾಯಿಯಿಂದ 900 ರೂಪಾಯಿಗೆ ಹೆಚ್ಚಳ ಮಾಡಿದೆ. ಅದೇ BBMP ವ್ಯಾಪ್ತಿಯ ಸಿ ಮತ್ತು ಡಿ ದರ್ಜೆ ನೌಕರರಿಗೆ 500 ರೂಪಾಯಿಯಿಂದ 700 ರೂಪಾಯಿಗೆ ಹೆಚ್ಚಳ ಮಾಡಿದೆ. ಅದೇ ರೀತಿ ಇತರೆ ನಗರಗಳಾದ ನಗರ ಸಮುಚ್ಚಾಲಯಗಳಾದ ಬೆಳಗಾವಿ, ಮಂಗಳೂರು, ಮೈಸೂರು, ಇತರೆ ಪುರಸಭೆ, ಹುಬ್ಬಳ್ಳಿ, ಧಾರವಾಡ, ಕಲಬುರಗಿ ಇತರೆ ನಗರಗಳಲ್ಲಿ ಎ ಮತ್ತು ಬಿ ವರ್ಗದ ನೌಕರರಿಗೆ 450ರಿಂದ 700 ರೂಪಾಯಿಗೆ ಹೆಚ್ಚಳ ಮಾಡಲಾಗಿದೆ. ಸಿ ಮತ್ತು ಡಿ ದರ್ಜೆ ನೌಕರರಿಗೆ 400 ರೂಪಾಯಿಂದ 600 ರೂಪಾಯಿ ಹೆಚ್ಚಳ ಆಗಿದೆ. ಅದೇ ರೀತಿ uniform ಅಲೋಯನ್ಸು, ಟ್ರಾವೆಲಿಂಗ್ ಅಲೋಯನ್ಸು, ಸಾಗಾಣಿಕಾ ಭತ್ಯೆ, ನಗರದ ಒಳಗೆ ಹೊರಗೆ ತಂಗುವುದಕ್ಕೆ ದಿನಭತ್ಯೆ ಹಾಗೂ ವರ್ಗಾವಣೆ ಅನುದಾನ, ಹೊರ ರಾಜ್ಯಗಳ ಭತ್ಯೆ, ಸಾಮಾನ್ಯದಲ್ಲಿ ಅಸ್ತಿತ್ವದಲ್ಲಿರುವಂಥ ಏನು ಈಗಿನ ರೇಟ್ ಇದೆ ಅದಕ್ಕಿಂತ 25%ನ್ನು ಎಕ್ಸ್ಟ್ರಾ ಹೈಕ್ ಮಾಡಬೇಕು ಅಂತ ಹೇಳಿ ಈ 7th pay commission ರೆಕಮೆಂಡೇಷನ್ನಲ್ಲಿ ತಿಳಿಸಿದೆ. ಈ ರೆಕಮೆಂಡೇಷನ್ನು ಸರ್ಕಾರಿ ನೌಕರರಿಗೆ ಸ್ವಲ್ಪ ಮಟ್ಟಿಗೆ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಈ ರೆಕಮೆಂಡೇಷನನ್ನು ಗೌರ್ಮೆಂಟು ಇಂಪ್ಲಿಮೆಂಟ್ ಮಾಡಬೇಕು. ಇನ್ನೂ ಹೆಚ್ಚು ಪರ್ಸೆಂಟೇಜನ್ನು ಕೊಡಬೇಕು ಅಂತ ಕೇಳ್ಕೊಂತೀನಿ. ಅದೇ ರೀತಿ 7th pay ಕಮಿಷನ್ನಲ್ಲಿ ನಾವು ಕೇಳಿರೋದು 40% ಫಿಟ್ಮೆಂಟ್ ಕೇಳಿದ್ದು, ಬಟ್ 27.5% ಫಿಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಸರ್ಕಾರಿ ನೌಕರರಿಗೆ ಯಾವುದಕ್ಕೂ ಸಾಕಾಗಲ್ಲ. ದಯವಿಟ್ಟು ಸರ್ಕಾರ ಮನಸ್ಸು ಮಾಡಿ ಈ ಸರ್ಕಾರಿ ನೌಕರರಿಗೆ 35 to 40% ಫಿಟ್ಮೆಂಟನ್ನು ಹೆಚ್ಚಳ ಮಾಡಬೇಕು ಅಂತ ಕೇಳ್ಕೊಂತೀನಿ. ಅದೇ ರೀತಿ ಸರ್ಕಾರಿ ನೌಕರರ ಬಹುದಿನದ ಬೇಡಿಕೆ, ಕರೋನಾ ಕಾಲದಲ್ಲಿ ಬಾಕಿ ಇದ್ದ 18 ತಿಂಗಳ DA ಅನ್ನು ಕೂಡ ಮಂಜೂರು ಮಾಡಬೇಕು. NPS ಅನ್ನು ರದ್ದುಪಡಿಸಿ OPS ಅನ್ನು ಜಾರಿ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟು ನೌಕರರ ನಿಶ್ಚಿತ ಪಿಂಚಣಿಗೆ ಅವಕಾಶ ಮಾಡಿಕೊಡ್ಬೇಕು. ಅದೇ ರೀತಿ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್, ಸರ್ಕಾರಿ ನೌಕರರ ಮತ್ತು ನಿವೃತ್ತ ಸರ್ಕಾರಿ ನೌಕರರಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ಇಂಪ್ಲಿಮೆಂಟ್ ಮಾಡೋದ್ರ ಬಗ್ಗೆ ಗಮನ ಹರಿಸಬೇಕು ಅಂತ ಕೇಳ್ಕೊಂತೀನಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.